ಧಾರವಾಡದ ಕುರುಬಗಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಕೇಕ್ ಕತ್ತರಿಸಿ ಮಹಿಳಾ ದಿನಾಚರಣೆ. ಸರ್ಕಾರಿ ಯೋಜನೆಗಳ ಲಾಭ ಪಡೆಯೋದರೊಂದಿಗೆ ಮಹಿಳೆಯರು ಸ್ವಾವಲಂಬಿಯಾಗಬೇಕು: ಪಿಡಿಒ ನಾಗರತ್ನ. ಧಾರವಾಡ: ಮಹಿಳೆಯರು ಇಂದಿನ ಆಧುನಿಕ ಯುಗದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಪುರುಷ ಸಮಾನ ವೃತ್ತಿ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಗ್ರಾಮೀಣ ಮಹಿಳೆಯರು ಕೂಡ ಸರ್ಕಾರಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕು ಎಂದು ಕುರುಬನಗಟ್ಟಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರತ್ನ ಕರೆ ನೀಡಿದರು. ಧಾರವಾಡ ತಾಲೂಕಿನ ಕುರುಬಗಟ್ಟಿ ಗ್ರಾಮ ಪಂಚಾಯಿತಿ ಸಭಾಭವನದ ಶಿಶುವಿಹಾರ ಭವನದಲ್ಲಿ ಮಹಿಳಾ ದಿನಾಚರಣೆ ಹಿನ್ನೆಲೆಯಲ್ಲಿ ಆರು ಕೆಜಿ ಕೇಕ್ ಕತ್ತರಿಸಿ ಶುಭಾಶಯ ಕೋರಿದ ಬಳಿಕ ಮಾತನಾಡಿದ ಅವರು, ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಮುಖ್ಯವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ತಮ್ಮ ಮಕ್ಕಳ ಜೊತೆಗೆ ತಾವು ಶಿಕ್ಷಣವಂತರಾದರೆ ಮಕ್ಕಳು ದಾರಿ ತಪ್ಪುವುದನ್ನು ತಪ್ಪಿಸಲು ತಿಳಿಯುತ್ತದೆ. ಇದರಿಂದ ಮಕ್ಕಳನ್ನು ಸರಿದಾರಿಗೆ ತರಲು ಸಹಕಾರಿಯಾಗುತ್ತದೆ. ನಮ್ಮ ಗ್ರಾಮದಲ್ಲಿ ತ್ಯಾಜ್ಯ ವಿಲೇವಾರಿ ವಾಹನವನ್ನು ಮಹಿಳೆಯ ಚಾಲನೆ ನೀಡುತ್ತಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಹೀಗೆ ಎಲ್ಲರೂ ಶಿಕ್ಷಣ ಸೇರಿ ಸಾಮಾನ್ಯ ಜ್ಞಾನ ಕಡೆ ಹೆಚ್ಚು ಒತ್ತು ನೀಡಬೇಕು. ಸರ್ಕಾರಗಳು ಮಹಿಳಾ ಸ್ವಾವಲಂಬಿ ಬದುಕಿಗಾಗಿ ಸಾಕಷ್ಟು ಯೋಜನೆಗಳ ತಂದಿವೆ. ಅವುಗಳ ಬಗ್ಗೆ ತಿಳಿದುಕೊಂಡು ಅದರ ಉಪಯೋಗ ಪಡೆದುಕೊಳ್ಳಬೇಕು. ಒಂದು ವೇಳೆ ಯೋಜನೆಗಳ ಕುರಿತು ಮಾಹಿತಿ ಬೇಕಾದಲ್ಲಿ ಪಂಚಾಯಿತಿ ಸಂಪರ್ಕ ಮಾಡಿ ಎಂದು ಕರೆ ನೀಡಿದರು. ಜೊತೆಗೆ ಇಂದಿನ ಆಧುನಿಕ ಯುಗದ ತಂತ್ರಜ್ಞಾನಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಪ್ರಯತ್ನಿಸಿ ಸಾಲಗಳ ತೆಗೆದುಕೊಳ್ಳುವ ಮುನ್ನ ಎಚ್ಚರಿಕೆ ಇರಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಸಂತೋಷ ಮೇದಾರ, N K S TV four, Hubballi.
ನಾವು ಸಮಾಜದೊಳಗ ಸಾಕಷ್ಟು ಕಾರ್ಯವನ್ನ ಮಾಡ್ತಾ ಇದೀವಿ, ಎಲ್ಲಾ ಕ್ಷೇತ್ರದೊಳಗೂ ಮಾಡ್ತಾ ಇದೀವಿ, ನಿಮ್ಗೆ ಗೊತ್ತಿದೆ. ಈಗ ನಮ್ಮ ಗ್ರಾಮ ಪಂಚಾಯತಿನ ತೆಗೆದುಕೊಂಡ್ರೆ ನಮ್ಮ ಕಸದ ವಾಹಿನಿಯನ್ನ ನಮ್ಮ ಮಹಿಳೆಯರ ಓಡಿಸ್ತಾ ಇದ್ದಾರೆ. ಅದ್ರ ನಿಮ್ಗೆ ಹೆಮ್ಮೆ ಐತಿಲ್ರಿ? ಹ್ಮ್ ನನಗಂತೂ ಭಾಳ ಹೆಮ್ಮೆ ಐತಿ. ಯಾಕಂತಂದ್ರೆ ನನಗೆ ಇನ್ನೂ ಫೋರ್ ವೀಲರ್ ಓಡ್ಸಕ್ ಬರಂಗಿಲ್ಲ. ಸ್ವಲ್ಪ ದಿನಕ್ಕ ಸ್ವಲ್ಪ ತರಬೇತಿ ಕೊಡ್ಬೇಕು ಆಗುತ್ತೆ. ಯಾಕಂದ್ರ ಕೆಲವೊಂದು ಟೈಮಿಗೆ ಎಮರ್ಜೆನ್ಸಿ ಇರ್ಲಿ ಅಂತ ಎರಡು ಜನಕ್ಕೆ ನಾವು ತರಬೇತಿನ ನಮ್ಮ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸಿಟಿ ಒಳಗ ಗಂಡ್ಮಕ್ಳು ಬರ್ತಾರೆ ಕಸ ಕಲೆಕ್ಟ್ ಮಾಡಕಾತ, ಡ್ರೈವರ್ಕಿ ಮಾಡಕಾತ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಳಗ ಯಾಕೆ ನಾವು ಇಷ್ಟು ಧೈರ್ಯದಿಂದ ಅವರು ಆರ್ಥಿಕ ಸಬಲರಾಗ್ಬೇಕ, ಅವ್ರು ಬ್ಯಾರೆದವ್ರ ಮೇಲೆ ಅಂದ್ರೆ ಗಂಡ್ಮಕ್ಳ ಮೇಲೆ ಅದು ಪುರುಷರ ಮೇಲೆ ಅಥವಾ ಡಿಪೆಂಡ್ ಆಗ್ಬಾರ್ದು, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡ್ರೆ. ಯಾಕಂತ ಎಲ್ಲಾರ ಮನೆಯಾಗ ಒಂದೇ ರೀತಿ ಇರಂಗಿಲ್ಲ. ಅಲ್ಲಿ ಇನ್ನೇನೋ ಸಮಸ್ಯೆ ಆಗ್ಬೋದು, ಅತ್ತೆ ಸಮಸ್ಯೆ ಆಗಿರ್ಬೋದು ಅಥವಾ ಏನೋ ಒಂದು ಕಿರಿಕಿರಿ ಆಗಿರ್ಬೋದು. ಅಂತ ಒಂದು ಸಂದರ್ಭದೊಳಗ ಗಂಡನಿಂದ ಕಿರುಕುಳ ಆಗಿರ್ಬೋದು. ಅಂತ ಒಂದು ಸಂದರ್ಭದೊಳಗ ತಮ್ಮ ಕಾಲದೊಳಗ ತಾವು ನಿಂತ ತಮ್ಮ ಜೀವನವನ್ನ ತಾವು ನಡೆಸ್ಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಆರ್ಥಿಕ ಸಬಲರಾಗ್ಬೇಕು ಅಂತ ಹೇಳಿ ಸರ್ಕಾರ ಸಾಕ್ಷರತಾ, ಮೊಬೈಲ್ ಬಳಕೆ, ಡಿಜಿಟಲ್ ಸಾಕ್ಷರತೆ ಅನ್ನೋದನ್ನ ಕಾರ್ಯಕ್ರಮ ಮಾಡಿದ್ವಿ.
ಮೊಬೈಲ್ ಒಳಗ ಕಾಂಟ್ಯಾಕ್ಟ್ನ ಹೆಂಗ್ ಸೇವ್ ಮಾಡೋದು, ಫೇಸ್ಬುಕ್ ಹೆಂಗ್ ಉಪಯೋಗ ಮಾಡೋದು, ಫೋನ್ ಪೇ ಹೆಂಗ್ ಮಾಡೋದು, ವಾಟ್ಸಪ್ ಹೆಂಗ್ ಬಳಕೆ ಮಾಡೋದು, ಇದು ನಿಮಗೆ ಗೊತ್ತಿರ್ಬೇಕು. ಇದನ್ನ ಬಳಕೆ ಮಾಡೋದ್ರಿಂದನೇ ನಾವ್ ಏನ್ ಮಾಡ್ಬೋದು, ಕೈಯಾಗ ದುಡ್ಡು ಇಟ್ಕೋಬೇಕಂತೇನಿಲ್ಲ, ಬರೀ ಫೋನ್ ಇತ್ತಂದ್ರ ನೀವು ಮಾರ್ಕೆಟ್ ಹೋಗಿ ಮಾರ್ಕೆಟ್ ಮಾಡ್ಕೊಂಡ್ ಬರ್ಬೋದು, ಹೌದಿಲ್ರಿ? ಈಗ ಎಲ್ಲ ಕಡೆ ಫೋನ್ ಪೇ, ತರಕಾರಿ ಮಾರೋರ್ ಸಹಿತ ಫೋನ್ ಪೇ. ನೀವು ತರಕಾರಿ ತಗೊಂಡ್ರೆ ಚೇಂಜ್ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಅಂತ ಹೇಳಿ ಸ್ಕ್ಯಾನರ್ ಕೊಡ್ತಾರೆ ನಿಮ್ಗೆ. ಸ್ಕ್ಯಾನರ್ ನಿಮ್ ಕಡೆ ಮೊಬೈಲ್ ಇತ್ತಂದ್ರ ಸ್ಕ್ಯಾನರ್ ಯೂಸ್ ಮಾಡ್ಕೊಂಡ ಬಳಕೆ ಮಾಡ್ಕೊಂಡು ಫೋನ್ ಪೇ ಮಾಡಿ ನೀವು ತರಕಾರಿ ತಗೊಂಡ್ಬರ್ಬೋದು. ನೀವು ತರಕಾರಿಯಿಂದ ಹಿಡಿದ ಬಟ್ಟೆ ಖರೀದಿಯಿಂದ ಹಿಡಿದ ಎಲ್ಲಾನು ಫೋನ್ ಪೇ ಮೂಲಕ ನೀವು ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಗೆ ಆನ್ಲೈನ್ ಶಾಪಿಂಗ್, ಮೊಬೈಲ್ ಒಳಗೆ ಆನ್ಲೈನ್ ಶಾಪಿಂಗ್ ಮಾಡೋದು ಕಲ್ತಿದ್ರಂದ್ರ ನೀವು ಮನೆ ಪಡ್ತೇನೆ ಅಂತಂದ್ರೆ ಶೌಚಾಲಯ ಎಲ್ಲಾರ ಮನ್ಯಾಗ ಅದಾವ, ಬಳಕೆ ಮಾಡಾತಿಲ್ಲ. ಮತ್ತು ಏನ್ ಮಾಡ್ತಾರ, ರೋಡ್ ಸೈಡ್ ಹೋಗಾರ ಹೋಗಾರಿಲ್ರಿ?
ಇಲ್ ಬಿಡ್ರಿ, ನಮ್ಮ ಊರಾಗ ಯಾರು
ನಮ್ ಮಗಳಗಟ್ಟಿ ಒಳಗ ಬಾಳ ಕಡಿಮೆ
ಆಗೇತ್ರಿ, ಈಗ ಎಲ್ಲಾ ಕಡಿಮೆ ಆಗೇತ್ರಿ.
ಕಡಿಮೆ ಆಗೈತಿ. ಆದ್ರೂ ಕೆಲವ್ರು ಉಳ್ಕೊಂಡಾರ್ರಿ.
ಉಳ್ದಾರ ಇದಾರ
ಅಂತ ಅಂತವ್ರ ಯಾರಾರ ಅಂತವ್ರ ಯಾರು ನಿಮ್ ಗಮನಕ್ಕೆ ಇದ್ರಂದ್ರ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಶೌಚಾಲಯವನ್ನ ಕಡ್ಡಾಯವಾಗಿ ಬಳಸೋ ರೀತಿಯೊಳಗ ಅವ್ರಿಗೆ ಪ್ರೇರೇಪಣೆ ನೀಡಿ.
ನಮ್ಮ ಇದ್ರದಾಗ ಹೋಗುದೇ ಬಿಡ್ರಿ ಯಾರು.
ನಮ್ಮ ಆಶಾ ಅಂಗನವಾಡಿಯವರು ಅವರು ಹೇಳಿ ನಮ್ಮ.
ಈಗ ನೀವು ಮೊನ್ನೆ ಇದನ್ ಮಾಡಿ ಬಂದ್ರಲ್ರಿ ಮೇಡಮ್, ಅಲ್ಲಿ ಅಲ್ಲಿ ಅಳತಿ ನೋಡಿ.